ಬಹಳ ದಿವಸದಿಂದ ನಾವು ಹುಡುಕ್ತಿದ್ ಗಣ್ಣು ಸಿಕ್ಬಿಡ್ತು. ಗುರು ಗಣ್ಣು ಬಹಳ ಸ್ಟ್ರಾಂಗ್ ಆಗೇ ಇದೆ. ಬಾಂಡ್ಲಿ, ನಿನ್ನ ತಲೆ ಬುಲ್ಡೆ ಅದು.
ನೀನು ಕೂತ್ಕೋ, ಒಟ್ಟಿಗೆ ಊಟ ಮಾಡೋಣಂತೆ.
ನಾನು ನಿಮ್ಮ ಜೊತೆನಾ? Okay okay.
ಅಲ್ಲ ಹಾಕ್ಲಾ?
ಏ ಬಾಂಡ್ಲಿ, ನೋಡಿದ್ಯಾ ಮಮ್ಮಿ, ನೀನು ಮನೇಲಿಲ್ದಾಗ ಆ ಮಲಯಾಳಿ ಕುಟ್ಟಿನ ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ನಿನ್ನ ನೀನ್ ನನ್ನ ಅಪ್ಪನೇನೋ?
ಈ ಪಿಸ್ತೂಲ್ ಕೆಳಗೆ ಹಾಕೋ, ಸುಟ್ಬಿಟ್ಟಿಯಾ?
ನಾ ಬಂದಿರೋದೇ ಅದಕ್ಕೆ. ಇಷ್ಟು ದಿವಸ ಶೂಟಿಂಗ್ ಮಾಡ್ತಾ ಇದ್ದೆ, ಈಗ ಶೂಟಿಂಗ್ ಮಾಡ್ತೀನಿ.
ಏನೇ ಮಲಯಾಳಿ ಸ್ಟೈಲ್ ಅಲ್ಲಿ ನನ್ನ ಗಂಡನ್ನ ಬುಟ್ಟಿಗೆ ಹಾಕೊಳಕ್ ನೋಡ್ತಾ ಇದ್ಯಾ? ಈಗ ಹಿಂದಿ ಸ್ಟೈಲ್ ಶೂಟ್ ಮಾಡ್ತಾನೆ, ತೆಲುಗು ಸ್ಟೈಲ್ ಸತ್ತೋಗು.
ಇಲ್ಲ ಇಲ್ಲ ಗೋಪಾಲ್, ನನಗ್ ಸುಡಬೇಡ, ನನಗೆ ನೀನಂದ್ರೆ ತುಂಬಾ ಇಷ್ಟ.
ಏ ಬಾಂಡ್ಲಿ ತಲೆ, ನಮ್ಮಮ್ಮ ಲೀಲಾವತಿ ತರ ಅದ್ಲು ಅಂತ ಈ ಶಕೀಲ ಜೊತೆ ಎಂಜಾಯ್ ಮಾಡ್ತಾ ಇದ್ಯಾ? ನಮ್ಮಮ್ಮನು ಒಂದು ಕಾಲದಲ್ಲಿ ಶಕೀಲ ತರನೇ ಇದ್ಲು. ನಿನ್ನ
ಅಮ್ಮ, ಇವತ್ತು ದೀಪಾವಳಿನೇನಮ್ಮ? ಆ ರಾಕ್ಷಸ ಅವ್ರನ್ನ ಕೊಲೆ ಮಾಡಕ್ ಹೊರಟಿದ್ದಾನೆ.
ಯಾವ ಕಡೆ ಹೋದ್ರು? ಆ ನಾನ್ ನಿಮ್ಮನ್ ಬಿಡೋದಿಲ್ಲ.
ಗುರು, ಗೋಪಾಲ್ ಅಂಕಲ್, ಆ ಲೂಸ್ ಡೈರೆಕ್ಟರ್ ನಿನ್ ಪಿಸ್ತೂಲ್ ಎತ್ಕೊಂಡು ಓಡ್ತಿದ್ದಾನೆ.
ಏ ಬಾಂಡ್ಲಿ, ನಿಂತ್ಕೊಳ್ಳೋ.
ನಿಂತ್ಕೊಳ್ಳಲೇ.
ಪಾರ್ಕ್ ಒಳಗ್ ಬಂದ್ಬಿಟ್ರೆ ಬಿಟ್ಬಿಡ್ತೀನಾ? ಇದು ಪಾರ್ಕ್ ಅಲ್ಲ, ನಿನ್ನ ಸಮಾಧಿ.
ಯಾವ ಕಡೆ ಹೋಗ್ಲಪ್ಪ?
ಬಾಮ್ಮ,
ಏ ಬಾಂಡ್ಲಿ, ಇವತ್ತು ನಿನ್ನ ಬುರುಡೆ ಚಿಂದಿ ಮಾಡ್ಲಿಲ್ಲ ನಾನು ತಾಯಿಗೆ ತಕ್ಕ ಮಗನೇ ಅಲ್ಲ. ಎಲ್ಲಿದ್ಯಾ?
ಗೋಪಾಲ, ಎಲ್ಲ ನಿಮ್ಮಪ್ಪ?
ನಮ್ಮಪ್ಪನ ಬಾಡಿ ಇವತ್ತು Dead Body.
ಅವನ ಹತ್ರ ಹೋಗ್ಬೇಡ,
ಬಂದ್ಬಿಡು ಹೊರಗಡೆ.
ಡೈರೆಕ್ಟರ್ ಸರ್, ಶೂಟ್ ಮಾಡಬೇಡಿ.
ಗುರು, ಅವನೊಬ್ಬ ಈಗೋ ಇರೋ ಡೈರೆಕ್ಟ್ರು. ಹೀರೋ ಹೇಳಿದ್ದಕ್ಕೆಲ್ಲ ಆಪೋಸಿಟ್ ಆಗಿ ಮಾಡೋ ಅಂತನು. ನೀನ್ ಶೂಟ್ ಮಾಡೋನು, ಆಗ ಅವ್ನು ಶೂಟ್ ಮಾಡಲ್ಲ.
ಕರೆಕ್ಟ್. ಡೈರೆಕ್ಟರ್ ಸರ್, ಶೂಟ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಶೂಟ್ ಮಾಡಿ.
ಕೆಲವು ಸಾರಿ ಹೀರೋ ಹೇಳದ ಮಾತನ್ನು ಕೇಳಬೇಕಾಗತ್ತೆ.
ಗುರು,
ಇಲ್ಲಿ
ದಯವಿಟ್ಟು ಶೂಟ್ ಮಾಡ್ಬೇಡಿ, ನನ್ನ ಮಾತು ಕೇಳಿ. ಅಯ್ಯೋ, ಡೈರೆಕ್ಟರ್ ಸರ್.